ಮಾಡಿ.
ರಾತ್ರಿ ಹೊತ್ತಿನೊಳಗೆ ಜಾಗರಣೆ ಮಾಡುವ ಒಂದು ಉದ್ದೇಶವನ್ನಿಟ್ಟುಕೊಂಡು ಒಂದು ಹರದೇಶಿ ಮತ್ತು ನಾಗೇಶಿ ಅನ್ನುವಂತ ಎರಡು ಕಲಾ ತಂಡಗಳನ್ನ ನಮ್ಮ ಗ್ರಾಮಕ್ಕೆ ಕರೆಸಿಕೊಂಡಿದ್ದೀವಿ.
ಹೌದು. ಹೌದು.
ಒಂದು ಹರದೇಶಿ ಹಾಡ್ತಕ್ಕಂಥ ಕಲಾ ತಂಡ ಸುಲ್ತಾನ್ಪುರ ಗಾಯನ ಸಂಘ, ನಾಗೇಶಿ ಹಾಡ್ತಕ್ಕಂಥ ಕಲಾ ತಂಡ ಕೌಜಲಗಿ ಗಾಯನ ಸಂಘ.
ಹೌದು. ಹೌದು. ಹೌದು.
ಇವೆರಡೂ ಕಲಾ ತಂಡಕ್ಕ 5 ಕೋಟಿನ ಡಾಲ ಬಹುಮಾನವಾಗಿಟ್ಟು ನಾವು ಕಮಿಟಿಯವರ ನಿರ್ಣಯಿಸಿದ ಬುಕ್ಕಿನ ಒಳಗ ಪ್ರಶ್ನೆಗಳನ್ನು ಮಾಡಲಿಕ್ಕೆ ಹಚ್ಚಿದ್ವಿ.
ಹೌದು. ಹೌದು. ಹೌದು.
ತಲಾ 8-8 ಪ್ರಶ್ನೆಗಳನ್ನ ಎರಡು ತಲಾ ಏನು ಕಲಾ ತಂಡದವರು ಮಾಡಿದ್ರು.
ಹೌದು. ಹೌದು.
ಅದರೊಳಗ
ಸಮಾಧಾನ ಗಡಬಡಿಸ್ಬೇಡ.
ಭಾಗ್ಯವಂತಿ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೌಜಲಗಿ ಅವರು ಹಾಕಿರ್ತಕ್ಕಂಥ ಪ್ರಶ್ನೆಕ
ಹೌದು.
ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರದವ್ರು ಎಷ್ಟು ಉತ್ತರ ಕೊಟ್ಟರು, ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಪ್ರಶ್ನೆಕ ಕೌಜಲಗಿ ಅವರು ಎಷ್ಟು ಉತ್ತರ ಕೊಟ್ಟರು ಅನ್ನುವಂಥದ್ದನ್ನ, ಮತ್ತ ಯಾರು ಏನು ಸವಾಲು ತಪ್ಪು ಮಾಡ್ಯಾರೇನ ಸರಿ ಬರದಾರೇನ ಅಂತೇಳಿ ಎಲ್ಲವನ್ನ ಚರ್ಚೆ ಮಾಡಿ ಈಗ ನಿರ್ಣಯ ಕೊಡ್ತಕ್ಕಂತ ಒಂದು ಸುಸಂದರ್ಭ ಇದಾಗ್ಯದ.
ಹೌದು.
ಈಗ ಮೊದಲನೇದಾಗಿ ಈ ಕೌಜಲಗಿ ಅವರು ಹಾಕಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಆ ಮೊದಲನೇ ಪ್ರಶ್ನೆ ಯಾವ್ದಪ್ಪ ಅಂದ್ರ, ಯಾವನು ಏನೇ ಏನೇ ಏನಿದರು ಅಂತೇಳಿ ಪ್ರಶ್ನೆ ಮಾಡ್ಯಾರೋ. ಅದಕ್ಕ ಸುಲ್ತಾನ್ಪುರದವ್ರಿಗೆ ಉತ್ತರ ಸಿಕ್ಕಿಲ್ಲ. ಇವರ ಬುಕ್ ತರಿಸಿ ನೋಡಿದಾಗ ಭಾಗವತ ಪುರಾಣ 1ನೇ ಭಾಗ, ಇದು 145ನೇ ಪೇಜ್ ನಂಬರ್ದೊಳಗೆ ಉತ್ತರ ಕೊಟ್ಟಾರ. ಇವರ ಕೇಳಿರ್ತಕ್ಕಂಥ ಪ್ರಶ್ನೆಗೆ ತಮ್ಮದಕ್ಕೆ ತಾವು ಉತ್ತರ ಕೊಟ್ರ, ಉತ್ತರ ಸರಿ ಅದ, ಅವ್ರು ಒಡೆದಿಲ್ಲ, ಅವ್ರಿಗೆ ಪಾಯಿಂಟ್ ಹೋಗಿಲ್ಲ. ಎರಡನೇ ಪ್ರಶ್ನೆ, ಯಾವನು ಏನಾಯುಧದಿಂದ ಏನವು ದಾನವರು ತುಂಡು ತುಂಡು ಮಾಡಲ್ಪಟ್ಟರು ಅನ್ನುವಂತ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಅದ ಎದರಾಗ ಮಾಡ್ಯಾರ ಅಂದ್ರೆ ಮಾರ್ಕಂಡೇಯ ಪುರಾಣ 1ನೇ ಭಾಗ ಅಂಬ್ರೈ ಮಠ ಅನ್ನುವಂತ ಲೇಖಕರು ಬರೆದ ಬುಕ್ನ್ಯಾಗ ಮಾಡ್ಯಾರ 94ನೇ ಪೇಜ್ ನಂಬರ್ ಒಳಗ. ಅದಕ್ಕ ಸುಲ್ತಾನ್ಪುರದಲ್ಲಿ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಮೂರನೇ ಪ್ರಶ್ನೆ ಯಾವ್ದಂದ್ರ, ನಿನಗೆ ಏನಸ್ಕರಿಸುವೆನೆಂದು ಏನಮಿಸಲು ಯಾವಳು ಆತನಿಗಿಂತೆಂದಳು ಅಂತೇಳಿ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಸುಲ್ತಾನ್ಪುರದವ್ರಿಗೆ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಇವ್ರ ಕಡೆ ಬುಕ್ ತರಿಸಿ ನೋಡಿದಾಗ ಸ್ಕಂದ ಪುರಾಣ ಭಾಗ 3 142ನೇ ಪೇಜ್ ನರಸಿಂಹ ಮೂರ್ತಿ ಅವರು ಬರೆದಿರ್ತಕ್ಕಂಥ ಬ್ರಹ್ಮೋತ್ತರ ಖಂಡದೊಳಗ ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿಯಾದ, ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ನಾಲ್ಕನೇ ಪ್ರಶ್ನೆ ಯಾವ್ದಂದ್ರ, 400 ಏನೋ ಹೀನಿ ಸೇನೆಯು ಬಳಸಿ ಏನುತ್ತಿರಲು ಆ ಯುವರಾಜ ಯಾವನು ಮಹತ್ತರವಾದ ಪರಾಕ್ರಮದಿಂದ ವರ್ಧಿಸಿದನು ಅಂತೇಳಿ ಪ್ರಶ್ನೆ ಮಾಡ್ಯಾರು. ಬ್ರಹ್ಮಾಂಡ ಪುರಾಣ ಉತ್ತರಾರ್ಧದೊಳಗೆ ಎನ್ ಗಂಗಾಧರ ಶಾಸ್ತ್ರಿ ಅವರು ಬರೆದ ಬುಕ್ 359ನೇ ಪೇಜ್ ನಂಬರ್ ಒಳಗೆ ಉತ್ತರ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಪ್ರಶ್ನೆ ಸರಿ ಅದ, ಆದ್ರ ಸುಲ್ತಾನ್ಪುರದವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನ ಐದನೇ ಪ್ರಶ್ನೆ ಯಾವ್ದಪ್ಪ ಅಂತಂದ್ರ, ಯಾವನು ಏನವು ಏನಲ್ಲಿ ನನ್ನ ಮತಿ ಇರಬೇಕು ಅಂತೇಳಿ ಶಿವಪುರಾಣ ಕುರುಡಿಕೆರೆಯವರು ಬರೆದಂತ ಬುಕ್ಕ 471ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿಯಾದ ಕೌಜಲ್ಗಿ ಅವ್ರದ್ದು, ಸುಲ್ತಾನ್ಪುರದವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ಆರನೇ ಪ್ರಶ್ನೆ, ಆಗ ಯಾವನು ಏನೆಗೆ ಏನೇ ತಿಳಿಸಿದನು ಅಂತೇಳಿ ಪ್ರಶ್ನೆ ಮಾಡ್ಯಾರ. ಸ್ಕಂದ ಪುರಾಣ ಪಾರಾಯಣ ಗ್ರಂಥ ಒಳಗ 61ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ ಕೌಜಲ್ಗಿ ಅವರು. ಪ್ರಶ್ನೆ ಸರಿಯಾದ, ಅವರಿಗೆ ಉತ್ತರ ಸಿಕ್ಕಿಲ್ಲ, ಸುಲ್ತಾನ್ಪುರದವರಿಗೆ ಪಾಯಿಂಟ್ ಹೋಗಿಲ್ಲ. ಇನ್ನು ಏಳನೇ ಪ್ರಶ್ನೆ ಯಾವ್ದಂದ್ರ, ಯಾವನು ಏನು ಏನ ಪುತ್ರರಾದರು ಅಂತೇಳಿ ಪ್ರಶ್ನೆ ಮಾಡ್ಯಾರ. ವಿಷ್ಣು ಪುರಾಣ ಪವನ ಸುತ ಅವರು ಬರೆದಿರ್ತಕ್ಕಂಥ ಬುಕ್ಕ 320ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಸರಿಯಾದ ಕೌಜಲ್ಗಿ ಅವ್ರದ್ದು, ಸುಲ್ತಾನ್ಪುರದವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಅವ್ರಿಗೆ ಹೋಗಿಲ್ಲ. ಇನ್ನ ಎಂಟನೇ ಪ್ರಶ್ನೆ ಯಾವ್ದಪ್ಪ ಅಂತಂದ್ರ, ಇದನ್ನು ಏನಿಸಿಕೊಂಡ ಯಾವಳು ಏನೆಯಿಂದ ತಲೆ ತಗ್ಗಿಸಿದಳು ಅಂತೇಳಿ ಶಿವಪುರ ಮೃತ್ಯುಂಜಯ ಅವರು ಬರೆದಿರ್ತಕ್ಕಂಥ 40ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ ಕೌಜಲ್ಗಿ ಅವರ. ಪ್ರಶ್ನೆ ಸರಿಯಾದ, ಉತ್ತರ ಸುಲ್ತಾನ್ಪುರದವ್ರಿಗೆ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇಲ್ಲಿಗೆ 8 ಪ್ರಶ್ನೆಗಳು ಮುಗಿದು 8ಕ್ಕೆ 8ಕ್ಕೂ ಅವರು ಉತ್ತರ ಕೊಟ್ಟಿಲ್ಲ, ಯಾವುದು ಪಾಯಿಂಟ್ ಹೋಗಿಲ್ಲ. ಇನ್ನ ಸುಲ್ತಾನ್ಪುರ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರು ಹಾಕಿರ್ತಕ್ಕಂಥದ್ದಕ್ಕ ಕೌಜಲ್ಗಿ ಅವರು ಎಷ್ಟು ಉತ್ತರ ಕೊಟ್ಟರು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ನೋಡ್ಬೇಕಾಗ್ತದ. ಮೊದಲನೇ ಪ್ರಶ್ನೆ, ಎಂದು ಯಾವಳು ತಿಳಿಸಲು ಏನೇ ಅದನ್ನು ಏನವೆಂದು ತಿಳಿದು ಯೋಚಿಸುತ್ತಿದ್ದಳು ಅಂತೇಳಿ ಶಿವಪುರಾಣ 187ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಹಾಕ್ಯಾರೋ ಸುಲ್ತಾನ್ಪುರದವರು. ಪ್ರಶ್ನೆ ಸರಿಯಾದ, ಇವರಿಗೆ ಉತ್ತರ ಸಿಕ್ಕಿಲ್ಲ. ಯಾರಿಗೆ? ಕೌಜಲ್ಗಿ ಅವ್ರ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ಎರಡನೇ ಪ್ರಶ್ನೆ, ಇತ್ತ ಏನ ದಂಪತಿಗಳು ಯಾವನ ಏನಸ್ಸಿನಿಂದ ಮಚ್ಚಿಸಿದರು ಅಂತೇಳಿ ಪ್ರಶ್ನೆ ಮಾಡ್ಯಾರ. ಬ್ರಹ್ಮಾಂಡ ಪುರಾಣ ಬೆಟ್ಟದಪುರ ಅವರು ಬರೆದಿರ್ತಕ್ಕಂಥ ಬುಕ್ಕ 13ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ ಸುಲ್ತಾನ್ಪುರದವರು. ಕೌಜಲ್ಗಿ ಅವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ಮೂರನೇ ಪ್ರಶ್ನೆ ಮಾಡಿದ್ರು, ಯಾವನು ಏನು ಪುತ್ರನಾದ್ದರಿಂದ ಏನು ವ್ಯಾಖ್ಯಾನ ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡ್ಯಾರ ಸುಲ್ತಾನ್ಪುರದವರು. ಇವರು ಚಿಕ್ಕುಪಾಧ್ಯಾಯರು ಬರೆದಿರ್ತಕ್ಕಂಥ ವಿಷ್ಣು ಪುರಾಣದೊಳಗ 39ನೇ ಪೇಜ್ ನಂಬರ್ ಒಳಗ ಕೇವಲ 3 ನಿಮಿಷ ಬಾಕಿ ಇದ್ದಾಗ ಒಂದು ಉತ್ತರ ಕೊಟ್ಟರು. ಕೇಳಿರ್ತಕ್ಕಂಥ ಪ್ರಶ್ನೆನೂ ಸರಿಯದ, ಕೊಟ್ಟಿರ್ತಕ್ಕಂಥ ಉತ್ತರನೂ ಸರಿಯದ, ಒಂದು ಪಾಯಿಂಟ್ ಕೌಜಲ್ಗಿ ಅವ್ರಿಗೆ ಹೋಗ್ತದ. ಇನ್ನ ನಾಲ್ಕನೇ ಪ್ರಶ್ನೆ, ಯಾವಳು ಏನಿ ದೇವತೆಗಳು ಏನ ಚಾಮರಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಆ ಪರಮ ಪುರುಷನನ್ನ ಸೇವಿಸುತ್ತಿದ್ದರು ಅಂತ ಪ್ರಶ್ನೆ ಮಾಡ್ಯಾರ. ವಿಷ್ಣು ಪುರಾಣ ಶೇಷಾದ್ರಿ ಕಂಡೊಳಗ 49ನೇ ಪೇಜ್ ನಂಬರ್ ಒಳಗ ಸುಲ್ತಾನ್ಪುರದವ್ರು ಮಾಡ್ಯಾರ. ಪ್ರಶ್ನೆ ಸರಿಯಾದ, ಕೌಜಲ್ಗಿ ಅವ್ರ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, ಒಂದ ಪಾಯಿಂಟ್ ಉಳ್ಕೊಂಡದ. ಇನ್ನ ಈ ಕಡೆ ವೇದವ್ಯಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ 4 ಸವಾಲ್ ಒಳಗ ಮೊದಲನೇದು, ಯಾವನು ಏನು ಏನ ಶೂನ್ಯರಾಗಿ ಎಂದು ಶಪಿಸಿದ ಅಂತೇಳಿ ಪ್ರಶ್ನೆ ಮಾಡ್ಯಾರ ಸುಲ್ತಾನ್ಪುರದವರು. ಶಿವಪುರಾಣ 1ನೇ ಭಾಗ 749ನೇ ಪೇಜ್ ನಂಬರ.
ಗಲಗಲಿ ಅವರು ಬರೆದಂತ ಬುಕ್ನೊಳಗ ಪ್ರಶ್ನೆ ಮಾಡ್ಯಾರ. ಅದಕ್ಕೆ ಪ್ರಶ್ನೆ ಸರಿಯದ, ಉತ್ತರ ಕೌಜಲ್ಗಿ ಅವ್ರಿಗೆ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನ ಎರಡನೇ ಪ್ರಶ್ನೆ ಅದ್ರೊಳಗ ಯಾವ ಏನ ತೀರ್ಥಗಳಿಂದ ಬಹು ಕಾಲದ ನಂತರ ಏನ ಸುದ್ದಿಯಾದ ಫಲ, ಏನ ಸುದ್ದಿ ರೂಪದ ಫಲ ದೊರೆಯುತ್ತದೆ ಅಂತೇಳಿ ವಿಷ್ಣು ಪುರಾಣ ಒಂದನೇ ಭಾಗ ಕರಜಿಗೆ ಅವರು ಬರೆದಂತ ಬುಕ್ಕ 255ನೇ ಪೇಜ್ ನಂಬರ್ ಒಳಗ ಸುಲ್ತಾನ್ಪುರದವರು ಪ್ರಶ್ನೆ ಮಾಡ್ಯಾರು. ಪ್ರಶ್ನೆ ಸರಿಯಾದ, ಇವ್ರಿಗೆ ಉತ್ತರ ಸಿಕ್ಕಿಲ್ಲ, ಕೌಜಲ್ಗಿ ಅವ್ರಿಗೆ ಪಾಯಿಂಟ್ ಹೋಗಿಲ್ಲ, ಒಂದ ಪಾಯಿಂಟ್ ಉಳ್ಕೊಂಡದ. ಇನ್ನು ಮೂರನೇ ಪ್ರಶ್ನೆ ಯಾವ್ದಂದ್ರ, ಆದ್ದರಿಂದ ನೀನು ಏನಿಯಾದ ಆ ಯಾವನು ಏನಿಗೈಯುವ ಈ ಕ್ರಮವನ್ನು ಪರಿತ್ಯಾಗ ಮಾಡು ಅಂತೇಳಿ ಪ್ರಶ್ನೆ ಮಾಡ್ಯಾರ. ವಿಷ್ಣು ಪುರಾಣ ಒಂದನೇ ಭಾಗ 327ನೇ ಪೇಜ್ ನಂಬರ್ ಒಳಗೆ ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿಯಾದ, ಉತ್ತರ ಕೌಜಲ್ಗಿ ಅವ್ರಿಗೆ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, ಆಗಲಿ ಒಂದ ಪಾಯಿಂಟ್ ಕೌಜಲ್ಗಿ ಅವ್ರಿಗೆ ಉಳ್ಕೊಂಡದ. ಇನ್ನು ನಾಲ್ಕನೇ ಪ್ರಶ್ನೆ ಅಂದ್ರೆ ಲಾಸ್ಟ್ ಎಂಟನೇ ಪ್ರಶ್ನೆ ಇದು. ಅತಿ ಏನನವಾದ ಮನೋಹರವಾದ ಏನೇಶದಲ್ಲಿರುವ ಯಾವಳು ಮನೆಯನ್ನು ಕಂಡನು ಅಂತೇಳಿ ಪ್ರಶ್ನೆ ಮಾಡ್ಯಾರು. ಇದು ಬ್ರಹ್ಮಯವರ ಸಂಚಿಕೆ 7 866 ಬೆಟ್ಟದಪುರ ಅವರು ಬರೆದಿರ್ತಕ್ಕಂಥ ದಪ್ಪನ ಬುಕ್ಕ. ಅದರೊಳಗೆ ಸುಲ್ತಾನ್ಪುರದವರು ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿಯದ, ಕೌಜಲ್ಗಿ ಅವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, ಅದ ಒಂದು ಪಾಯಿಂಟ್ ಉಳ್ಕೊಂಡದ. ಒಟ್ಟು ಎರಡೂ ಕಲಾ ತಂಡದವರು.